ಇದರಲ್ಲಿ. ಅಥವಾ ನೀವು ಅಲ್ಲಿ ಊರಲ್ಲೇ ಇರಬೇಕು, ಸೆಷನ್ ಟೈಮ್ ನಮಗೆ ಬರಲಿಕ್ಕೆ ಬೇರೆ ಟೈಮ್ 2 ದಿವಸ ಕ್ಯಾಬಿನೆಟ್ ಇದ್ದ ದಿವಸ ಮಂತ್ರಿಗಳೆಲ್ಲ ಸಿಗ್ತಾರೆ, ಆವಾಗ ಏನೋ ತಾವು ಕೂಡ ಕಮಿಟಿ ಬಂದರೆ ನಿಮಗೆ ಕೆಲಸ ಮಾಡಿಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಈಗ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳಿಂದಾಗಿ ಇವತ್ತೆಷ್ಟು ಸಮಸ್ಯೆ ನಮ್ಗೆ. ಈಗ ಬಿಲ್ ಮುಗಿಸ್ಬೇಕು, ಇಲ್ಲಿ 4-5 ಚರ್ಚೆಗಳು ಮುಗಿಸ್ಬೇಕು, ಕ್ವಶನ್ ಅವರ್ ಇಲ್ಲ, ಕೆಲವು ಕಾಲಿಂಗ್ ಅಟೆನ್ಷನ್ ಮೊನ್ನೆಯಿಂದ ಹಾಕಿದ್ದಾರೆ, ಒಬ್ಬರಿಗೊಂದು ಕಾಲಿಂಗ್ ಅಟೆನ್ಷನ್ ನಮಗೆ ಕೊಡಲಿಕ್ಕೆ ಆಗಲಿಲ್ಲ. ಇಷ್ಟು ಶಾಸಕರು ಬಂದು ಅವರ ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನೀವು ಕಾಲಿಂಗ್ ಅಟೆನ್ಷನ್ ಕೊಡಲಿಕ್ಕೆ ನಮಗೆ ಸಮಯ ಸಿಕ್ಕದಿದ್ದರೆ, ಯಾವುದೇ ಬಗ್ಗೆ ಚರ್ಚೆ ಮಾಡಿಕೊಂಡು ಹೋದರೆ ಅಥವಾ ಲೇಟಾಗಿ ಬಂದರೆ, ಇವಾಗ ಶಾಸಕರಾಗಿ ನೆಕ್ಸ್ಟ್ ಯಾರು ಅಸೆಂಬ್ಲಿಗೆ ಬರ್ತಾರೆ, ನಮ್ಗೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಇದರಲ್ಲಿ ಇವತ್ತು ಇದ್ದಂಥ ಕ್ವಶನ್ ಅವರನ್ನು ನಾವು ಬಹುಶಃ ಅದನ್ನು ಮುಂದಕ್ಕೆ ಹಾಕಿದ್ದೇವೆ. ಯಾವುದು ಇವತ್ತು ಬೆಳಿಗ್ಗೆ ಚರ್ಚೆ ಮಾಡಲಿ, ಮುಖ್ಯ ಉತ್ತರ ಆದ ನಂತರ ಕ್ವಶನ್ ಅವ್ರು ತಗೊಳ್ಳುವ ಅಂತೇಳಿ. ಸೊ ನೀವು ಕೂಡ ಜವಾಬ್ದಾರಿ ಸ್ಥಾನದಲ್ಲಿದ್ದ ನೀವು ಆಲೋಚನೆ ಮಾಡಬೇಕು. ನನ್ನ ಸಲಹೆ, ಮಂತ್ರಿಗಳು ಈ ಒಂದು ಸಂದರ್ಭದಲ್ಲಿ ಯಾವುದೇ ಮೀಟಿಂಗ್ ಇಟ್ಕೊಳ್ಬಾರ್ದು, ಸೆಷನ್ ಟೈಮ್ನಲ್ಲಿ ಯಾವುದೇ ಒಂದು ಮೀಟಿಂಗ್ ಇಟ್ಕೊಳ್ಬಾರ್ದು. ಅದು ನಾನು ತಪ್ಪಂತ ಹೇಳುದಿಲ್ಲ. ನಾನು ಕೂಡ ಮಂತ್ರಿ ಇದ್ದಾಗ ನಾನು ಕೂಡ ಮೀಟಿಂಗ್ ಇಟ್ಕೊಂಡಿದ್ದೆ. ಮೀಟಿಂಗ್ ಸ್ಟಾರ್ಟ್ ಆಗಿ ಒಂದು ಅರ್ಧ ಗಂಟೆ ಅಂತ ಫಿಕ್ಸ್ ಮಾಡೋದು, ಮತ್ತೆ ಯಾರು ಬರ್ತಾರೆ ಮಾಡಿ ಮಾಡಿ ನಾನು ಕೂಡ ಬರುವಾಗ ಲೇಟ್ ಆಗ್ತಿತ್ತು. ಆಯ್ತಾ, ನಾನು ಕೂಡ ಇವತ್ತು ಇರಲಿಲ್ಲ. ಆದರೆ ನಾನು ಹೇಳುವಂತ ಅಂತ ಹೇಳಿದರೆ, ನಾನು ಹೇಳುದೇನಂತ ಹೇಳಿದರೆ, ಇವತ್ತು ಈ ಒಂದು ವರ್ಷ ಆಗ್ತಾ ಬಂತು, ಸತತವಾಗಿ ಇದರ ಬಗ್ಗೆ ನಾವು ಅವಕಾಶ ಕೊಡ್ತಾ ಇವತ್ತು ಬಂದಿದ್ದೇವೆ. ಮತ್ತೆ ಕೂಡ ಸರ್ಕಾರವೇ ಮಂತ್ರಿಗಳೇ ಅದು ಲೇಟಾಗಿ ಬರುದಂತ ಹೇಳಿದರೆ ಅದಕ್ಕೆ ನಾವು ಯಾವುದನ್ನು ಕೂಡ ನಾವು ಸರಿ ಅಂತ ಹೇಳಲಿಕ್ಕೆ ಆಗುವುದೇ ಇಲ್ಲ, ಅಥವಾ ನಾವು ಪ್ರತಿಪಾದಿಸಲಿಕ್ಕೆ ಕೂಡ ಆಗುವುದಿಲ್ಲ. ಆದ ಕಾರಣ ನಾನು ಹೇಳುದು ನಿಮಗೆ ಸರ್ಕಾರಕ್ಕೆ ಇಷ್ಟೇ, ಎಲ್ಲ ಮಂತ್ರಿಗಳು ಕರೆಕ್ಟಾಗಿ ಟೈಮ್ ಬಂದರೆ ಎಲ್ಲ ಶಾಸಕರು ಕರೆಕ್ಟಾಗಿ ಟೈಮ್ಗೆ ಬರ್ತಾರೆ. ಮಂತ್ರಿಗಳು ಹೋಗಿ ಆಫೀಸಲ್ಲಿ ಇದ್ದೀರಿ ಮೀಟಿಂಗ್ ಅಂತ ಹೇಳಿದರೆ ಆಗ ಮಂತ್ರಿಗಳು ಮತ್ತು ಅಧಿಕಾರ ಹುಡುಕಿಕೊಂಡು ಶಾಸಕರು ಅವ್ರ ಕ್ಷೇತ್ರ ಜನರನ್ನು ಕರ್ಕೊಂಡು ಅಲ್ಲಿಗೆ ಬರ್ತಾರೆ. ನಾನು ಹೇಳುವಂಥದ್ದು, ಬೆಳಿಗ್ಗೆ ಫಸ್ಟ್ ನೀವು ಸ್ಟಾರ್ಟ್ ಮಾಡಿ, ಮಧ್ಯಾಹ್ನದ ಫ್ರೀ ಟೈಮ್ನಲ್ಲಿ ಏನಿದೆ ಆ ಟೈಮಲ್ಲಿ ಬಹುಶಃ ತಮ್ಮ ಮೀಟಿಂಗ್ ಐನತ್ರ ಇಟ್ಕೊಳ್ಳುವಂಥ ಕೆಲಸ ಇದು ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸೆಷನ್ ಟೈಮಲ್ಲಿ ಬೆಳಿಗ್ಗೆ ಹೊತ್ತು ಮೀಟಿಂಗ್ ಇರುವ ಅದ ಅಗತ್ಯ ಏನಿದೆ? ನಾನು ಅದಕ್ಕೆ ಬೇಗ ಇಟ್ಟದ್ದು ಯಾಕೆಂತ ಹೇಳಿದೆ, 9 ಗಂಟೆ 9 ಇಟ್ಟರೆ ಬೆಳಿಗ್ಗೆ ಯಾರಿಗೂ ಮೀಟಿಂಗ್ ಇಟ್ಕೊಳ್ಳಿಕ್ಕೆ ಹೋಗುವುದಿಲ್ಲ. ಯಾಕೆಂತ ಹೇಳಿದರೆ ಬೇಗ ಡೈರೆಕ್ಟ್ ಬರ್ತಾರೆ. ನಾವು 10, 11 ಗಂಟೆಗೆ 10:30 ಗಂಟೆಗೆ ಇಟ್ಟರೆ ಬೆಳಿಗ್ಗೆ ನಮಗೆ ಊಟ ತಿಂಡಿ ಎಲ್ಲ ಮಾಡಿ 9 ಟೈಮ್ ಇದೆ, ಆಗ 1 ಗಂಟೆ ನಾವು ಮೀಟಿಂಗ್ ಮಾಡುವಂತೇಳಿ ಮೀಟಿಂಗ್ ನಾವು ಕೂತ್ಕೊಳ್ತೇವೆ. ಮೀಟಿಂಗ್ ಕೂತ್ಕೊಂಡ ನಂತರ ಅದು ಸಹಜ ಸಮಯ ಮುಗಿಯುವುದಿಲ್ಲ. ಮುಗಿದಿದ್ರು ಕೂಡ ಬೇರೆ ಜನ ಬರ್ತಾರೆ, ಮಂತ್ರಿಗಳು ಆಫೀಸಲ್ಲಿ ಇದ್ದಾರೆ ಅಂತೇಳಿ ಅದೆಲ್ಲ ಜನ ಬರ್ತಾ ಇವತ್ತು ಇರ್ತಾರೆ. ಅದಕ್ಕಾಗಿ ನಾವು ಬೆಳಿಗ್ಗೆ 9, 9:30 ಇಟ್ಟರೆ ಡೈರೆಕ್ಟಾಗಿ ಮನೆಯಿಂದ ಡೈರೆಕ್ಟಾಗಿ ಇಲ್ಲಿಗೆ ಬರ್ತಾ ಉದ್ದೇಶದಿಂದಲೇ ನಾವು ಇಟ್ಟಂಥ ವಿಚಾರಗಳು. ಅದಕ್ಕೆ ನಾನು ಸರ್ಕಾರಕ್ಕೆ ತಾವೆಲ್ಲ ಬಹುತೇಕ ಮಂತ್ರಿಗಳು ತಾವೆಲ್ಲ ಬಂದಿದ್ದೀರಿ, ನಾನು ನಿಮಗೆ ಕೂಡ ಇವತ್ತು ಮತ್ತೆ ಒತ್ತಡ ಇರ್ಬೋದು, ಮೀಟಿಂಗ್ ಜನ ಬಂದಿರ್ಬೋದು, ಅದನ್ನು ಬದಿಗಿಟ್ಟು ತಾವು ಇವತ್ತು ಬಂದಿದ್ದೀರಿ. ಬೇರೆ ಸಚಿವರು ಕೂಡ ಅದನ್ನು ಫಾಲೋ ಮಾಡಿಕೊಂಡು ಬರುವಂಥ ವ್ಯವಸ್ಥೆ ಇವತ್ತು ಆಗಬೇಕಾಗ್ತದೆ. ಸ್ಟಾರ್ಟಿಂಗ್ ಈಗ ಒಂದು ವರ್ಷ ಆದರೂ ಕೂಡ ಈ ರೀತಿ ಇವತ್ತು ರಿಪೀಟ್ ಆಗಬಾರ್ದು, ಇನ್ನು ಮುಂದಕ್ಕೆ ಆಗಬಾರ್ದು ಅಂತ ನಾನು ಸರ್ಕಾರಕ್ಕೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ಸ್ವಲ್ಪ ಇಲ್ಲಿ ಜನ ಕಡಿಮೆ ಬಂದ ತಕ್ಷಣ ಅದನ್ನು ನಾವು ರಾಜ್ಯಕ್ಕೆ ಒಂದು
ಬೆಳಗ್ಗೆ ಬೆಳಗ್ಗೆನ ಹೋಗ್ಬೇಕು ಮನೆಗಡೆ. ಇಲ್ಲಿ ಆಫೀಸ್ದಲ್ಲಿ ಸಿಗುತ್ತಲ್ಲ, ಅಸೆಂಬ್ಲಿಯಲ್ಲಿ ಒಳಗಡೆ ನಮ್ಮ ಜನರನ್ನ ಮಂತ್ರಿಗಳಿಗೆ ಭೇಟಿ ಮಾಡ್ಸಕ್ ಆಗಲ್ಲ. ಹಿಂಗಾಗಿ ಒಂದೇನ್ರಿ ಸಾಯಂಕಾಲ ಅಸೆಂಬ್ಲಿ ಮುಗಿದ ನಂತರ ಒಂದ್ ತಾಸು ಎಲ್ಲಾ ಮಂತ್ರಿಗಳು ಅವರವರ ಆಫೀಸ್ದಲ್ಲಿ ಕೂತ್ರ ನಮ್ಮ ಶಾಸಕರ ಸಮಸ್ಯೆಗಳನ್ನ ಹೋಗಿ ಅಲ್ಲಿ ಜನ ಬಂದಿರ್ತಾರೆ, ಅವ್ರನ್ನ ಹೋಗಿ ನಾವು ಭೇಟಿ ಮಾಡಿಸ್ಬೋದು. ಒಂದು ಮತ್ತೆ ಸಾಯಂಕಾಲ ಒಂದ್ ತಾಸು ಕಂಪಲ್ಸರಿ ಅಸೆಂಬ್ಲಿ ಮುಗಿದ ಬಳಿಕ ಎಲ್ಲರೂ ಮನೆಗೆ ಹೋಗ್ಬಿಡ್ತಾರೆ ಸರ್. ಯಾವಾಗ ಮಂತ್ರಿಗಳಿಗೆ ಭೇಟಿ ಆಗ್ಬೇಕು ನಾವು? ಅದು ಒಂದ್ ಸಾಯಂಕಾಲ ಅಸೆಂಬ್ಲಿ ಮಾತ್ರ ಒಂದು ಟೈಮಿಂಗ್ ಮಾಡ್ಬಿಡಿ ಸಾಯಂಕಾಲ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದೇ ಅಲ್ಲಲ್ಲ
ವಿರೋಧ ಪಕ್ಷಗಳ ವಿತಂಡವಾದ ಸಭಾಧ್ಯಕ್ಷರೇ, ಇದು ಮಂಗಳವಾರ ತಾವು ಸಮಯ ಕೊಟ್ಟಿದ್ರಿ, ಮಂಗಳವಾರ ಚರ್ಚೆಯಲ್ಲಿ ಕೂಡ ಭಾಗವಹಿಸಲಿಲ್ಲ. ಇವತ್ತು ಕೂಡ ಬಂದು ಸಚಿವರುಗಳು ಸಾಕಷ್ಟು ಜನ ಇಲ್ಲಿ ಕೂತಿದ್ದಾರೆ, ಹಿರಿಯರು ಮಾದೇವಪ್ಪಣ್ಣವರಿದ್ದಾರೆ, ಚರ್ಚೆಗಳಲ್ಲಿ ಭಾಗವಹಿಸದೆ ಅರ್ಥಗರ್ಭಿತವಾದಂತ ವಿಷಯಗಳನ್ನ ರಾಜ್ಯದ ಹತ್ರ ಹಂಚ್ಕೋದೆ ಇವತ್ತೇನ್ ಮಾಧ್ಯಮಗಳಿಗೋಸ್ಕರ ಏನ್ ಥಿಯೇಟ್ರಿಕ್ಸ್ ಮಾಡ್ಬೇಕೋ ಅಷ್ಟರಲ್ಲಿ ವಿಪಕ್ಷಗಳು ಕೂತಿದೆ ಬಿಟ್ರೆ ಚರ್ಚೆ ಮಾಡ್ಬೇಕಂತಂದ್ರೆ, ನೀವೊಂದು ಪರಿಹಾರ ಹುಡುಕ್ಬೇಕಂತಂದ್ರೆ ಇಲ್ಲಿ ಕ್ಯಾಬಿನೆಟ್ ಇದೆ, ಹಿರಿಯ ಸಚಿವರಿದ್ದಾರೆ.
ಓಕೆ
ಸುಮ್ನೆ ವಾಕ್ಔಟ್ ಮಾಡಿ ನೀವು ರಾಜಕಾರಣಕ್ಕೋಸ್ಕರ ಟಿವಿಗಳಿಗೆ ಮಾಧ್ಯಮಗಳಿಗೋಸ್ಕರ ಬರ್ಸ್ಕೊಳ್ಳೋಕ್ಕೋಸ್ಕರ ಈ ತರ ಮಾಡಿದ್ರೆ ನೀವು ರಾಜ್ಯದ ಕಾಲದ ಅಪಹರಣ ಮಾಡ್ತಾ ಇದೀರಾ, ಸಮಯ ಅಪಹರಣ ಮಾಡ್ತಾ ಇದೀರಾ.
ಓಕೆ
ಇದು ಕೂಡ ಸರಿಯಿಲ್ಲ ಸಭಾಧ್ಯಕ್ಷರೇ. ಬರೀ ನೀವು ಆಡಳಿತ ಪಕ್ಷಕ್ಕೆ ಚಾಟಿ ಬೀಸಿ ಒಪ್ಕೊಳ್ಳೋಣ, ವಿರೋಧ ಪಕ್ಷಗಳದ್ದು ಕೂಡ ಜವಾಬ್ದಾರಿ ಇಲ್ವಾ? ಇವತ್ತು 7:30 ಗಂಟೆಗೆ ನೀವು ಕೊಟ್ವಿ ಸಮಯ ಚರ್ಚೆ ಮಾಡಕ್ಕೆ.
ನೀವು ಅವರ ಜವಾಬ್ದಾರಿ ಮಾತಾಡ್ತೀರಿ, ಅವ್ರು ನಿಮ್ಮ ಜವಾಬ್ದಾರಿ ಮಾತಾಡ್ತಾರೆ ಇದರಲ್ಲಿ.
ಮಂಗಳವಾರ ಕೂಡ ಚರ್ಚೆನ ಮುಗಿಸದೆ ಮಂಗಳವಾರ ಚರ್ಚೆನ ಇವತ್ತು ಗುರುವಾರಕ್ಕೆ ತಂದು ಗುರುವಾರ ಬೆಳಗ್ಗೆ ಕೂಡ ಇವರು ಇದರಲ್ಲಿ ಭಾಗವಹಿಸ್ತಾ ಇದ್ರೆ ಭಾಗವಹಿಸಂತ ಕಾಳಜಿ ಕಾಣ್ತಾ ಇಲ್ಲ ಇವರಲ್ಲಿ.
ಓಕೆ, ಆಯಿತು.
ರಾಜಕಾರಣ ಆಗ್ತಾ ಇಲ್ಲ, ಥಿಯೇಟ್ರಿಕ್ಸ್ ಆಗ್ತಾ ಇಲ್ಲ, ಮಾಧ್ಯಮಗಳಿಗೆ ಬರ್ತಾ ಇಲ್ಲ.
ಓಕೆ, ಕೊಂಡ್ರೆಡ್ಡಿ ಹೇಳಿ ಏನಿದೆ?
ಸರ್, ಅಧ್ಯಕ್ಷ, ಒಂದು ಮದೇಪಣ್ಣ
ತಮ್ಮ ಕಾಳಜಿ ನಮಗೆಲ್ಲ ಅರ್ಥ ಆಗಿದೆ. ನಮ್ಮ ಬೇರೆ ಎಲ್ಲ ಕಾರ್ಯಕಲಾಪಗಳಿಗಿಂತ, ಕಾರ್ಯ ಒತ್ತಡಕ್ಕಿಂತ ವಿಧಾನಸಭೆಯ ಕಲಾಪಗಳಲ್ಲಿ ಭಾಗವಹಿಸೋದು ಈ ಮನೆ, ಈ ಕಡೆ ಸದಸ್ಯರು, ಆ ಕಡೆ ಸದಸ್ಯರು, ಮಂತ್ರಿಗಳು ಅತ್ಯಂತ ಪ್ರಮುಖವಾದಂಥ ವಿಷಯ. ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಮಾನ್ಯ ಶಾಸಕರು ಚರ್ಚೆ ಮಾಡಬೇಕು, ಸಾರ್ವಜನಿಕ ಮಹತ್ವವಾದಂಥ ವಿಷಯಗಳ ಬಗ್ಗೆ ಚರ್ಚೆ ಆಗಬೇಕು, ಆಡಳಿತಾತ್ಮಕ ವೈಫಲ್ಯಗಳು ಅಥವಾ ಆ ಸುಧಾರಣೆಗಳ ಬಗ್ಗೆ ಸಲಹೆಗಳನ್ನು, ಟೀಕೆಗಳನ್ನು ಮಾಡಲಿಕ್ಕೆ ಈ ವೇದಿಕೆ ಬಳಕೆ ಆಗಬೇಕು. ಅದಕ್ಕೆ ಎಲ್ಲರೂ ಮಂತ್ರಿಗಳಿಂದ ಹಿಡಿದು ಎಲ್ಲರೂ ಇಲ್ಲಿ ಹಾಜರಾಗಬೇಕು ಅಂತಕ್ಕಂಥದ್ದು ತಮ್ಮ ಅಭಿಪ್ರಾಯ ಮತ್ತು ಈ ಸದನದ ಕಾರ್ಯಕಲಾಪಗಳ ಮಾರ್ಗ ದಿಕ್ಸೂಚಿಯೇ ಅದು. ಇದು ಮಹತ್ತರವಾದಂಥ ಒಂದು ಸಭೆ. ಅದಕ್ಕೆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಎಲ್ಲ ಮಂತ್ರಿಗಳೂ ಒಂದೇ ಸಾರಿ ಇರೋದಿಲ್ಲ. ಇವರು ಆ ಕಡೆ ಇದ್ದ ಈ ಕಡೆ ಇರಲಿ, ಈ ಕಡೆಯವರು ಆ ಕಡೆ ಇರಲಿ, ಮುಖ್ಯಮಂತ್ರಿಗಳೇ ಖುದ್ದು ಯಾವಾಗಲೂ ಹಾಜರಿರೋದಿಲ್ಲ. ಸರ್ಕಾರದ ಪರವಾಗಿ ಮಂತ್ರಿಗಳು ಅಥವಾ ಮಂತ್ರಿಗಳು ವಿರೋಧ ಪಕ್ಷಗಳ ಟೀಕೆಗಳನ್ನು ನೋಟ್ ಮಾಡ್ಕೊಂಡಿರ್ತಾರೆ, ಸಂಬಂಧಪಟ್ಟಂತ ನಮ್ಮ ಅಧಿಕಾರಿಗಳು ನೋಟ್ ಮಾಡಿರ್ತಾರೆ. ನಾವು ಪ್ರಶ್ನೆ ಅವರು ಎತ್ತಿದಾಗ ನಾವು ಇಲ್ಲೇ ಇದ್ವಿ, ನಮ್ಮ 3-4 ಜನ ಮಂತ್ರಿಗಳು ನನ್ನನ್ನು ಸೇರಿಸಿ ಇಲ್ಲೇ ಇದ್ವಿ. ಅವರು ಚರ್ಚೆ ಪ್ರಾರಂಭ ಮಾಡ್ಬೋದಾಗಿತ್ತು. ಅಲ್ಲಿ ತನಕ ನಾವೆಲ್ಲ ಅವರು ಹೇಳ್ತಕ್ಕಂಥ ಗಂಭೀರವಾದಂಥ ವಿಷಯಗಳನ್ನು ನೋಟ್ ಮಾಡಿಕೊಂಡು ಅವ್ರು ಸೂಕ್ತವಾದಂಥ ಉತ್ತರವನ್ನು ನಾವು ಸರ್ಕಾರದಿಂದ ಕೊಡ್ತೀವಿ. ಸರ್ಕಾರ ಉತ್ತರ ಕೊಡದೆ ಪಲಾಯನ ಮಾಡೋದಿಲ್ಲ, ಪಲಾಯನ ಮಾಡೋ ಸರ್ಕಾರ ಅಲ್ಲ ಇದು.
ಅವರು ಏನೇ ಟೀಕೆ ಮಾಡಲಿ, ಅವ್ರಿಗೆ ಹಕ್ಕಿದೆ ಮಾಡೋದಕ್ಕೆ, ಅದು ಅವರ ಕರ್ತವ್ಯ ಮತ್ತು ಹಕ್ಕು, ಅದನ್ನು ನಾವು ಮೊಟಕುಗೊಳಿಸೋದಿಲ್ಲ. ಆದರೆ ಇಲ್ಲಿ ಮುಖ್ಯಮಂತ್ರಿಗಳು ಬರಬೇಕು, ಇವರೇ ನಾವು ಇಲ್ಲಿ ಇದ್ದೀವಿ, ಖುದ್ದು 4 ಜನ ಮಂತ್ರಿಗಳು ಕಲಾಪ ಪ್ರಾರಂಭ ಆಗುವಾಗ ಇದ್ದೀವಿ, ಉಳಿದವರು ಬರ್ತಾರೆ. ಆ ಕೆಲವರಿಗೆ ಆ ಮನೆಯಲ್ಲಿ ಇವತ್ತು ಡ್ಯೂಟಿ ಇದೆ, ಅಲ್ಲಿ ಕೆಲವರು ಇದ್ದಾರೆ. ಚರ್ಚೆ ನಮ್ಮ ಮುಂದೆ ಈ ರೀತಿ ಆಗದ ರೀತಿಯಲ್ಲಿ ಅವರಿದ್ದಾಗಲೂ ನಡೆದಿದ್ದಾವೆ. ಅದನ್ನು ನೀವು ಮಾಡಿದ್ದಕ್ಕೆ ನಾವು ಮಾಡ್ತೀವಿ, ನಾವು ಮಾಡಿದ್ದೀವಿ ನೀವು ಮಾಡ್ತಕ್ಕಂಥ ಸಬೂಬುಗಳನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ಮಾನ್ಯ ಅಧ್ಯಕ್ಷರೇ, ನಿಮ್ಮ ಕಾಳಜಿ, ನಿಮ್ಮ ಕಳಕಳಿ ನಮ್ಗೆ ಅರ್ಥ ಆಗಿದೆ.
ಈಗ
ಅವ್ರು ಮಾತಾಡಲಿ, ನಾವು ನೋಟ್ ಮಾಡಿಕೊಂಡು ಉತ್ತರ ಕೊಡುವಾಗ
ಮಾನ್ಯ ಸಭಾಧ್ಯಕ್ಷರೇ,
ಈಗ ನಾನು ಕೇಳಿ.
ಒಂದೇ ಒಂದು ನಿಮಿಷ ಸಭಾಧ್ಯಕ್ಷರೇ.
ಸಮರ್ಪಕವಾದಂಥ ಉತ್ತರವನ್ನು ಕೊಡ್ತೀವಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.